ಬೋಳಿ ಮಗನೇ ನಿನಗೆ ಲೇ. ಬುಟ್ಟ ತಲೆ ಹೊಡ್ಕೊಂಡು ಬುಲೆಟ್ ಬೋಳಿ ಮಗನೇ, ಏನ್ ಅನ್ಕೊಂಡಿದ್ಯಾ ನೀನು? ಯಾರೋ ನೀ ಪರ್ಮಿಷನ್ ಕೊಟ್ಟ ಶೂಟ್ ಮಾಡಕ್ಕೆ? ಯಾರೋ ನೀ ಕೊಟ್ಟ ಬೋಳಿ ಮಗನೇ ನಿನಗೆ? ಎದ್ಗೋದ್ ಬಿಡ್ತೀನಿ ಸೀ ನಮ್ಮನ್ನ ತಂದು ಜನಗಳ ಮೇಲೆ ಶೂಟ್ ಮಾಡ್ತೀಯ ಬೋಳಿ ಮಗನೇ. ಏಯ್, ಎಲ್ಲ ಕೇಳ, ದಿಕ್ಕಾ ಮುಚ್ಕೊಂಡು ಜಂಟಿ ಸರ್ವೆ ಮಾಡಿಸು. ನಿಮ್ಮ ಅರಣ್ಯ ನೀವು ಎಷ್ಟು ಮಟ್ಟ ಉಳಿಸ್ತಾರೆ, ಹೆಂಗ್ ಲೂಟ್ ಹೊಡಿತಾ ಇದ್ದೀರಿ ಅಂತ ನಮ್ಗೆ ಗೊತ್ತಿಲ್ವಾ? ನೀನ್ ಯಾವ ತಗೋ ನಾವು ಬೋಳಿ ಮಗ ಮೇಲಧಿಕಾರಿ, ನಿನ್ ಮೇಲಧಿಕಾರಿಗೆ.
ನೋಡಿ ಇಲ್ಲಿ ಇಲ್ಲಿ ಕಲ್ಲು ಐತಿ, ಇದು ಬೌಂಡ್ರಿ ಕಲ್ಲು.
ಏ ಮಾಡ್ಲಿ ಬಿಡು, ಆಯ್ತು ಸುಮ್ಮನೆ
ಈ ಬೌಂಡ್ರಿ ಕಲ್ಲು ನಾವು ಕೇಳಿದ್ರೆ ನಾವೇ ಪೊಸಿಷನ್ ಇದೀವಿ. ಬೌಂಡ್ರಿ ಕಲ್ಲು ಫಿಕ್ಸ್ ಮಾಡ್ಕೊಳ್ಳಿ ಅವರು.
ಬಿಡು, ಆಯ್ತು ಆಯ್ತು ಮಾಡ್ಲಿ ಬಿಡು.
ಬೌಂಡ್ರಿ ಕಲ್ಲು ಪಿ ಎಸ್ ಐ ಸಾಹೇಬ್ರಿಗೆ ತೋರಿಸ್ತೀನಿ, ತೋರಿಸ್ತೀನಿ.
ಮತ್ತೆ ಯಾವ ಮನೆ ಶೂಟ್ ಮಾಡಕ್ ಬಂದಿದ್ದಾನೆ ಯಾವನವನು?
ಮೇಲ್ಗಡೆ ಫೈರ್ ಮಾಡೋದು, ಮೇಲ್ಗಡೆ ಫೈರ್ ಮಾಡೋದು
ಯಾರವನು? ತಿಕ್ಕ ಕೊಡ್ತೇನೆ ಬೋಳಿ ಮಗ ನಿನಗೆ. ಲೇ ಏ ಶೂಟ್ ಮಾಡೋಷ್ಟು ಮಟ್ಟ ಬಂದ್ಯಾ?
ವಿಡಿಯೋ ಐತೆ ಅಣ್ಣ, ಗನ್ ಹಿಡ್ಕೊಂಡ್ ಬಂದಿದ್ರು.
ತಿಪ್ಪದಿಂದ ಬುಟ್ಟ ತಲೆ ಹೊಡ್ಕೊಂಡ ಬುಲೆಟ್ ಬೋಳಿ ಮಗನೇ, ಏನ್ ಅನ್ಕೊಂಡಿದ್ಯಾ ನೀನು? ಯಾರೋ ನೀ ಪರ್ಮಿಷನ್ ಕೊಟ್ಟ ಶೂಟ್ ಮಾಡಕ್ಕೆ? ಯಾರೋ ನೀ ಕೊಟ್ಟ ಬೋಳಿ ಮಗನೇ ನಿನಗೆ? ಎದ್ಗೋದ್ ಬಿಡ್ತೀನಿ ಸೀ ನಮ್ಮನ್ನ ತಂದು ಜನಗಳ ಮೇಲೆ ಶೂಟ್ ಮಾಡ್ತೀಯ ಬೋಳಿ ಮಗನೇ.
ರೈತರಿಗೆಲ್ಲ ತೊಂದರೆ ಕೊಡ್ತಾರೆ.
ಏನ್ ವಿಷಯ ಯಾಕೆ ಬಂದಿದ್ದು ಬೋಳಿ ಮಗನೇ ನಿಂಗೆ? ಅಂತ ಶೂಟ್ ಮಾಡಕ್ಕೆ ಯಾರು ಹೇಳ್ತಾರೆ ನಿನಗೆ? ಹೆಂಗ್ ಗಂತ ಶೂಟ್ ಮಾಡ್ತೀಯ ಜನಗಳ ಮೇಲೆ? ಇನ್ನಾರು ಮಾಡ್ದೆ? ಯಾರು ನಿನಗೆ ಪರ್ಮಿಷನ್ ಕೊಟ್ಟವ್ರು ಏನ್ ಮೇಲೆ ಮಾಡಕ್ಕೆ?
ನಮ್ಗೆ ಹೊಡೆದವ್ರು ಸಾವಿರ ಸುಳ್ಳು ಹೇಳ್ತಾನೆ.
ಒಳ್ಳೆ ಮಗನೇ, ಏನ್ ಅನ್ಕೊಂಡಿದ್ಯಾ ನೀನು?
ಇರಿ ಅಣ್ಣ ಮಾತಾಡ್ಲಿ.
ಒಳ್ಳೆ ಮಕ್ಕಳ ತಂದು ಏ, ನಿಮ್ಮ ಅಪ್ಪನ ಆಸ್ತಿನ ಎಲ್ಲ? ಏಯ್ ಎಲ್ಲ ಕೇಳ, ದಿಕ್ಕಾ ಮುಚ್ಕೊಂಡು ಜಂಟಿ ಸರ್ವೆ ಮಾಡ್ಸು. ಅಲ್ಲಿ ಗಂಟ ಕಾಲಿಡ್ಬೇಡ. ಅಲ್ಲಿ ಮಾಡೋದೇನ್ ಕೆಲಸ ಮಾಡ್ತೀನಿ ನೋಡ್ತೀನಿ. ಏನ್ ಆಟ ಆಡ್ತಾ ಇದೀಯ ನೀನು? ಮೂರು ವರ್ಷದಿಂದ ಹೇಳ್ತಾ ಇದ್ದೀನಿ ಜಾಯಿಂಟ್ ಸರ್ವೆ ಮಾಡ್ಸಿ ಅಂತ.
ಸರ್, ನಾವು ಜಾಯಿಂಟ್ ಸರ್ವೆ ಎಲ್ಲ ಗೊತ್ತಾಗಿದೆ ಸರ್. ನಾವು
ಏನ್ ಕೊಟ್ಟು ಯಾವಾಗ ಮಾಡಿದ್ಯಾ ನೀನ್ ಜಾಯಿಂಟ್ ಸರ್ವೆಗೆ?
ನಮ್ದು ಇದು ನೋಡಿ ಸರ್, ಅಲ್ಲಿ ಕಲ್ಲಿದೆ, ಆರ್ ಎಫ್ ಕಲ್ಲಿದೆ ಸರ್.
ಯಾವತ್ ಮಾಡ್ಸಿದ್ಯಾ ಜಾಯಿಂಟ್ ಸರ್ವೆಗೆ?
ಅದು ನೋಡಿ ಸರ್, ಅಲ್ಲಿ ಮರ ಕಟ್ ಮಾಡಿರೋದು ನೋಡಿ ಸರ್.
ಯಾವನ್ ಹೇಳ್ದ? ಯಾರ ಬೈಯಿಂದ? ಏ ಇನ್ನೂ ಮಾಡಿಸ್ತೀವಿ, ಪೂರ್ತಿ ಮಾಡಿಸ್ತೀವಿ ನಿನಗೆ.
ಆಯ್ತು
ಮಗ ತಂದು ತಂದು ಹೇಳ ಬಗ್ಲಂತ.
ಅದು ಬೌಂಡ್ರಿ ಕಲ್ಲು
ಏ ಸುಮ್ನಿರ. ಜಾಯಿಂಟ್ ಸರ್ವೆ ಮಾಡ್ಸಂಗಿಂದ ಅಲ್ಲಿ ಏನಾರ ಮುಟ್ಗಿಟ್ಟ ಅಲ್ಲಿ ಏನಾರ ನೀ ಕೆಲ್ಸಕ್ಕೆ ನೀನು ನೋಡು ಮಾಡು ನೋಡು, ಅದ್ ಹೆಂಗ್ ಮಾಡ್ತೀಯ ನೀನು? ಏ ಪೊಲೀಸ್ ಕರ್ಕೊಂಬಂದು ಎದುರಿಸ್ತಾ ಇದೀಯ, ದಾದಾಗಿರಿ ಮಾಡ್ತಾ ಇದ್ದೀರಾ ನೀವು?
ನಾವು ದಾದಾಗಿರಿ ಮಾಡ್ತೇನೆ ನಮ್ದು ಆಯ್ತು ಸರ್, ನಮ್ಗೆ ದಾದಾಗಿರಿ
ಇನ್ನೇನ್ ಮಾಡ್ತಾ ಇದೀಯಾ? ಏನ್ ಜನಗಳು ಯಾವ ಬೋಳಿ ಮಗ ಶೂಟ್ ಮಾಡಕ್ ಯಾರವನು?
ಸರ್. ನೀವಿಲ್ಲಿ ಅರಣ್ಯ ಉಳ್ಸಕ್ಕೆ ನಾವು ಹೋಯ್ತೀವಿ ಸರ್ ಮುಂದಕ್ಕೆ.
ಏ ಅದ್ ನಿನ್ಗಿಂತ ನಮಗೆ ಚೆನ್ನಾಗ್ ಗೊತ್ತು. ನಿಮ್ಮ ಅರಣ್ಯ ನೀವು ಎಷ್ಟು ಮಟ್ಟ ಉಳಿಸ್ತಾರೆ, ಹೆಂಗ್ ಲೂಟ್ ಹೊಡಿತಾ ಇದ್ದೀರಿ ಅಂತ ನಮ್ಗೆ ಗೊತ್ತಿಲ್ವಾ? ಯಾರೋ ಬೋಳಿ ಮಗ ನೀವು ಶೂಟ್ ಮಾಡಕ್ ಹೇಳ್ದಾರು?
ಇಲ್ಲ ಸರ್, ಆ ಥರ ಏನ್ ನಾಲ್ಕು ನಾಲ್ಕು ಮಿಷಿನ್ ಇಟ್ಕೊಂಡು ಬಂದು ಹೊಡಿತಾ ಸರ್.
ಹೆಂಗ್ ಮಾಡ್ದವ್ರು ಶೂಟು?
ಅವ್ರು ನಮ್ಮ ಕಡೆ ತಿರ್ಗಿಸ್ಬಿಟ್ಟು ಏನ್ ಮಾಡೋದು?
ಅವ್ರು ಏನಾರ ಮಾಡ್ಲಿ ಹಂಗಂತ ಶೂಟ್ ಮಾಡ್ತೀಯಾ?
ಹಾ, ನಮ್ಗೆ ಹಂಗೆ ನಮ್ ಸೆಲ್ಫ್ ಡಿಫೆನ್ಸ್ ಸರ್, ನಮ್ ಸೆಲ್ಫ್ ಡಿಫೆನ್ಸ್.
ಏ ಶೂಟ್ ಮಾಡ್ತೀಯ ನೀನು? ಏ ಶೂಟ್ ಮಾಡ್ತೀಯ ನೀನು ಹಂಗಂತ?
ಶೂಟ್ ಯಾಕೆ ಮಾಡೋದು? ಏನ್ ಶಾಟ್ ಮಾಡೋದು?
ಏ ಏ ಶೂಟ್ ಮಾಡ್ತಾ ಯಾವ ಪರ್ಮಿಷನ್ ಕೊಟ್ಟ ನಿನಗೆ?
ಬಂದು ನಮಗೆ ಹೊಡೆದ್ರೆ ಮಿಷಿನ್ ಇಟ್ಕೊಂಡು.
ಒಳ್ಳೆ ಕಪಾಳಕ್ಕೆ ಬರಸ್ತೀವಾಗ ಬೋಳಿ ಮಕ್ಕಳ ತಂದು ಇಷ್ಟ ಆಡ್ತಾ ಇದ್ದೀರಾ ನೀವು? ಮಾಡ ನಾವು ಕೆಲಸ ಮಾಡ್ತೀವಿ ನೋಡೋಣ. ಅದೆಷ್ಟು ಜನ ಪೊಲೀಸ್ ಕರ್ಕೊಂಬಂದು ಕರ್ಸ್ಕೊಬ. ಮೂರು ವರ್ಷದಿಂದ ಪಡ್ಕೋತಾ ಇದ್ದೀನಿ ಜಂಟಿ ಸರ್ವೆ ಮಾಡಿಸಿ ಜಂಟಿ ಸರ್ವೆ ಮಾಡಿಸಿ ಅಂತ ಕತೆ ಕೇಳ್ತಾ ಇದ್ದೀರಾ ನೀವು ಇಲ್ಲಿ?
ಸರ್ ಬರ್ದಿದ್ದೀವಿ ಸರ್, ಬರ್ದಿದ್ದೀವಿ ಹಾ, ಬರ್ದಿದ್ದೀವಿ, ಜನಕ್ಕೂ ಬರ್ದಿದ್ದೀವಿ.
ಬರ್ದಿದ್ರೆ ಮಾಡ್ಸುಟ್ ಬಾಬಾ ಕಾಲಿಡು.
ನಮ್ಮ ವರ್ಕಿಂಗ್ ಪ್ಲಾನ್, ವರ್ಕಿಂಗ್ ಪ್ಲಾನ್ ಅದು
ಏನ್ ನಿಂದು ಅಂತ ಏನ್ ಗ್ಯಾರಂಟಿ?
ಆರ್ ಎಫ್ ಸ್ಟೋನ್ಸ್ ಇದು.
ಇಲ್ಲ ಇಲ್ಲ ಅಂತ ಹೇಳ್ತೀವಿ ನಾವು.
ಆರ್ ಟಿ ಸಿ ಕೊಡಕ್ಕೆ ಅಣ್ಣ ಸಾಕು, ಅವ್ರ ಹೆಸರು ಇರೋದನ್ನ ಆರ್ ಟಿ ಸಿ ಕೊಡಿ ನಿಮ್ದ.
ಇಂಡೀಕರಣಕ್ಕೂ ಕೊಟ್ಟಿದ್ದೀವಿ, ಇಂಡೀಕರಣ ಮಾಡಕ್ ಕೊಟ್ಟಿದ್ದೀವಿ
ಏಯ್ ಸುಮ್ನಿರ, ಯಾಕೋ ಮರ್ಯಾದೆಯಿಂದ ಖಾಲಿ ಮಾಡ್ಕೊಂಡು ಜಂಟಿ ಸರ್ವೆ ಅಂತ ಇಲ್ಲಿ ಬಂದಿದ್ದೀರಾ ಇಲ್ಲಿ?
ಸರ್. ನಮ್ಮ ಮೇಲಧಿಕಾರಿಗಳು
ನೀನ್ ಯಾವ ತಗೋ ನಾವು ಬೋಲಿ ಮೇಲಧಿಕಾರಿ, ನಿನ್ ಮೇಲಧಿಕಾರಿಗೆ ತಗೋ ನಾವು D I D ಎಫ್ಗೆ ಕೊಡ ನಾವನು.
ಕೊಡ್ರಿ number, number ಕೊಡ್ರಿ, ಮಾತಾಡ್ಲಿ, ನಂಬರ್ ಕೊಡಿ.
ನೋಡಿ ಇಲ್ಲಿ ಇಲ್ಲಿ ಕಲ್ಲು ಐತಿ, ಇದು ಬೌಂಡ್ರಿ ಕಲ್ಲು.
ಏ ಮಾಡ್ಲಿ ಬಿಡು, ಆಯ್ತು ಸುಮ್ಮನೆ
ಈ ಬೌಂಡ್ರಿ ಕಲ್ಲು ನಾವು ಕೇಳಿದ್ರೆ ನಾವೇ ಪೊಸಿಷನ್ ಇದೀವಿ. ಬೌಂಡ್ರಿ ಕಲ್ಲು ಫಿಕ್ಸ್ ಮಾಡ್ಕೊಳ್ಳಿ ಅವರು.
ಬಿಡು, ಆಯ್ತು ಆಯ್ತು ಮಾಡ್ಲಿ ಬಿಡು.
ಬೌಂಡ್ರಿ ಕಲ್ಲು ಪಿ ಎಸ್ ಐ ಸಾಹೇಬ್ರಿಗೆ ತೋರಿಸ್ತೀನಿ, ತೋರಿಸ್ತೀನಿ.
ಅವನ್ ಯಾವನ್ ಮೊನ್ನೆ ಶೂಟ್ ಮಾಡಕ್ ಬಂದಿದ್ದಾನೆ ಯಾವನವನು?
ಹೊಡೆದ್ರೆ ಮೇಲ್ಗಡೆ ಫೈರ್ ಮಾಡೋದು, ಮೇಲ್ಗಡೆ ಫೈರ್ ಮಾಡೋದು.
ಯಾರು ಅವನು? ತಿಕ್ಕ ಕೊಡ್ತೇನೆ ಬೋಳಿ ಮಗ ನಿನಗೆ. ಲೇ ಏ ಶೂಟ್ ಮಾಡೋಷ್ಟು ಮಟ್ಟ ಬಂದ್ಯಾ?
ವಿಡಿಯೋ ಐತೆ ಅಣ್ಣ, ಗನ್ ಹಿಡ್ಕೊಂಡ್ ಬಂದಿದ್ರು.
ತಿಕ್ಕದಿಂದ ಬುಟ್ಟ ತಲೆ ಒಳ್ಕೊಂಡ ಬುಲೆಟ್ ಬೋಳಿ ಮಗನೇ. ಏನ್ ಅನ್ಕೊಂಡಿದ್ಯಾ ನೀನು? ಯಾರೋ ನೀ ಪರ್ಮಿಷನ್ ಕೊಟ್ಟ ಶೂಟ್ ಮಾಡಕ್ಕೆ? ಯಾರೋ ನೀ ಕೊಟ್ಟ ಬೋಳಿ ಮಗನೇ ನಿನಗೆ? ಎದ್ಗೋದ್ ಬಿಡ್ತೀನಿ ಸೀ ನಮ್ಮನ್ನ ತಂದು ಜನಗಳ ಮೇಲೆ ಶೂಟ್ ಮಾಡ್ತೀಯ ಬೋಳಿ ಮಗನೇ.
ರೈತರಿಗೆಲ್ಲ ತೊಂದರೆ ಕೊಡ್ತಾರೆ.
ಏನ್ ವಿಷಯ ಯಾಕೆ ಬಂದಿದ್ದು ಬೋಳಿ ಮಗನೇ ನಿಂಗೆ? ಅಂತ ಶೂಟ್ ಮಾಡಕ್ಕೆ ಯಾರು ಹೇಳ್ತಾರೆ ನಿನಗೆ? ಹೆಂಗ್ ಗಂತ ಶೂಟ್ ಮಾಡ್ತೀಯ ಜನಗಳ ಮೇಲೆ? ಇನ್ನಾರು ಮಾಡ್ದೆ? ಯಾರು ನಿನಗೆ ಪರ್ಮಿಷನ್ ಕೊಟ್ಟವ್ರು ಏನ್ ಮೇಲೆ ಮಾಡಕ್ಕೆ?
ನಮ್ಗೆ ಹೊಡೆದಲ್ಲ ಸರ್ ಅವನು, ಸುಳ್ಳು ಹೇಳ್ತಾನೆ.
ಒಳ್ಳೆ ಮಗನೇ, ಏನ್ ಅನ್ಕೊಂಡಿದ್ಯಾ ನೀನು? ನಿಮ್ಮ ಮಕ್ಕಳ ತಂದು ಏ, ನಿಮ್ಮ ಅಪ್ಪನ ಆಸ್ತಿನ ಎಲ್ಲ? ಏಯ್ ಎಲ್ಲ ಕೇಳ, ತಿಕ್ಕ ಮುಚ್ಕೊಂಡು ಜಂಟಿ ಸರ್ವೆ ಮಾಡ್ಸು.
ಅಳಿಸ್ಕೊಡೋದಾಗಿಲ್ಲ ಸರ್
ಅಲ್ಲಿ ಗಂಟ ಕಾಲಿಡ್ಬೇಡ. ಅಲ್ಲಿ ಮಾಡೋದೇನ್ ಕೆಲಸ ಮಾಡ್ತೀನಿ ನೋಡ್ತೀನಿ. ಏನ್ ಆಟ ಆಡ್ತಾ ಇದೀಯ ನೀನು? ಮೂರ್ ವರ್ಷದಿಂದ ಹೇಳ್ತಾ ಇದ್ದೀನಿ ಜಾಯಿಂಟ್ ಸರ್ವೆ ಮಾಡ್ಸಿ ಅಂತ.
ಸರ್, ನಾವು ಜಾಯಿಂಟ್ ಸರ್ವೆ ಎಲ್ಲ ಗೊತ್ತಾಗಿದೆ ಸರ್. ನಾವು
ಏನ್ ಮಾಡಿ ಯಾವಾಗ ಮಾಡಿದ್ಯಾ ನೀನ್ ಜಾಯಿಂಟ್ ಸರ್ವೆಗೆ?
ನಮ್ದು ಇದು ನೋಡಿ ಸರ್, ಅಲ್ಲಿ ಕಲ್ಲಿದೆ, ಆರ್ ಎಫ್ ಕಲ್ಲಿದೆ ಸರ್ ಅದು.
ಯಾವತ್ ಮಾಡ್ಸಿದ್ಯಾ ಜಾಯಿಂಟ್ ಸರ್ವೆಗೆ? ಯಾವನ್ ಹೇಳ್ದೆ? ಯಾರ ಮನೆಯಿಂದ?
ನೋಡಿ ಸರ್, ಅಲ್ಲಿ ಮರ ಕಟ್ ಮಾಡಿರೋದು ನೋಡಿ ಸರ್ ಅಲ್ಲಿ.
ಯಾ- ಏ ಯಾ- ಇನ್ನೂ ಮಾಡಿಸ್ತೀವಿ, ಪೂರ್ತಿ ಮಾಡಿಸ್ತೀವಿ ನಿನಗೆ.
ನೋಡಿ ಸರ್ ಅಲ್ಲಿ. ಆಯ್ತು
ಮಕ ತಂದು ತಂದು ಹೇಳ ಬೊಗ್ಲಂತ.
ಅದು ಬೌಂಡ್ರಿ ಕಲ್ಲು ಅಣ್ಣ.
ಏ ಸುಮ್ನಿರ. ಜಾಯಿಂಟ್ ಸರ್ವೆ ಮಾಡ್ಸಂಗಿಂದ ಇಲ್ಲಿ ಏನಾರ ಬ- ಮುಟ್ಗಿಟ್ಟ ಇಲ್ಲ ಏನಾರ ನೀ ಕೆಲ್ಸಕ್ಕೆ ನೀನು? ನೋಡು ಮಾಡ ನೋಡ, ಅದ್ ಹೆಂಗ್ ಮಾಡ್ತೀಯ ನೀನು? ಏ ಪೊಲೀಸ್ ಕರ್ಕೊಂಬಂದು ಎದುರಿಸ್ತಾ ಇದೀಯ, ದಾದಾಗಿರಿ ಮಾಡ್ತಾ ಇದ್ದೀರಾ ನೀವು?
ನಾವು ದಾದಾಗಿರಿ ಮಾಡ್ತೇನೆ.
ಇದೇನ್ ಮಾಡ್ತಾ ಇದೀಯಾ?
ನಮ್ಗೆ ಯಾಕೆ ಸರ್ ನಮ್ಗೆ ದಾದಾಗಿರಿ ಮಾಡೋದು ಸರ್?
ಏನ್ ಜನಗಳು ಯಾವ ಪೊಲೀಸ್ ಮಗ ಶೂಟ್ ಮಾಡಕ್ ಯಾರವನು?
ನೀವು ಇಲ್ಲಿ ಅರಣ್ಯ ಉಳ್ಸಕ್ಕೆ ನಾವು ಹೋಯ್ತೀವಿ ಸರ್ ಮುಂದಕ್ಕೆ.
ಏ ಅದ್ ನಿನ್ಗಿಂತ ನಮಗೆ ಚೆನ್ನಾಗ್ ಗೊತ್ತು. ನಿಮ್ಮ ಅರಣ್ಯ ನೀವು ಎಷ್ಟು ಮಟ್ಟ ಉಳಿಸ್ತಾರೆ, ಹೆಂಗ್ ಲೂಟ್ ಹೊಡಿತಾ ಇದ್ದೀರಿ ಅಂತ ನಮ್ಗೆ ಗೊತ್ತಿಲ್ವಾ? ಯಾರೋ ಬೋಳಿ ಮಗ ನೀವು ಶೂಟ್ ಮಾಡಕ್ ಹೇಳ್ದಾರು?
ಇಲ್ಲ ಸರ್, ಏನ್ ನಾಲ್ಕು ನಾಲ್ಕು ಮಿಷಿನ್ ಇಟ್ಕೊಂಡು ಬಂದು ಹೊಡಿತಾ ಇರ್ತಾರೆ.
ಹೆಂಗ್ ಮಾಡ್ದವ್ ಶೂಟು?
ಅವ್ರು ನಮ್ಮ ಕಡೆ ತಿರ್ಗಿಸ್ಬಿಟ್ಟು ಏನ್ ಮಾಡೋದು?
ಅವ್ರು ಏನಾರ ಮಾಡ್ಲಿ, ಹಂಗಂತ ಶೂಟ್ ಮಾಡ್ತೀಯಾ?
ಎರಡ್ ಸಾವಿರದ
ಹಾ, ನಮ್ಗೆ ಹಂಗ ನಮ್ ಸೆಲ್ಫ್ ಡಿಫೆನ್ಸ್
ಏ ಶೂಟ್ ಮಾಡ್ತೀಯ ನೀನು?
ಮಾಡಿದ್ರಲ್ಲ, ಅದು ಎಲ್ಲಿ ಎಲ್ಲಿ
ಬೇಕಾಗಿರೋದು ಸರ್, ನಮ್ ಸೆಲ್ಫ್ ಡಿಫೆನ್ಸ್.
ಏ ಶೂಟ್ ಮಾಡ್ತೀಯ ನೀನು ಹಂಗಂತ?
ಕೊಟ್ಟಿಲ್ಲ ನೀವು?
ಶೂಟ್ ಯಾರು ಮಾಡೋದು? ಏನ್ ಶಾಟ್ ಮಾಡೋದು?
ಏ ಏ ಶೂಟ್ ಮಾಡ್ತಾರೆ, ಯಾವ ಪರ್ಮಿಷನ್ ಕೊಟ್ಟ ನಿನಗೆ?
ಬಂದು ನಮ್ಗೆ ಹೊಡೆದ್ರ ಮಿಷಿನ್ ಇಟ್ಕೊಂಡು.
ಒಳ್ಳೆ ಕಪಾಳಕ್ಕೆ ಬರಸ್ತೀವಾಗ ಒಳ್ಳೆ ಮಕ್ಕಳ ತಂದು ಇಷ್ಟೊಂದು ಆಡ್ತಾ ಇದ್ದೀರಾ ನೀವು? ಮಾಡ ನಾವು ಕೆಲಸ ಮಾಡ್ತೀವಿ ನೋಡೋಣ. ಅದೆಷ್ಟು ಜನ ಪೊಲೀಸ್ ಕರ್ಕೊಂಬಂದು ಕರ್ಸ್ಕೊಬ. ಮೂರು ವರ್ಷದಿಂದ ಪಡ್ಕೋತಾ ಇದ್ದೀನಿ ಜಂಟಿ ಸರ್ವೆ ಮಾಡಿಸಿ ಜಂಟಿ ಸರ್ವೆ ಮಾಡಿಸಿ ಅಂತ.
ಸರ್ ಬರ್ತಿದೀವಿ ಸರ್, ಬರ್ತಿದೀವಿ ಸರ್, ಬರ್ತಿದೀವಿ, ಎಲ್ಲ ಬರ್ತಿದೀವಿ.
ಕತ್ತೆ ಕೇಳ್ತಾ ಇದ್ದೀರಾ ನೀವು ಇಲ್ಲಿ? ಬರ್ದಿದ್ರೆ ಮಾಡ್ಸ್ಬಿಟ್ಟು ಬಾಬಾ ಕಾಲಿಡು.
ನಮ್ಮ ವರ್ಕಿಂಗ್ ಪ್ಲಾನ್, ವರ್ಕಿಂಗ್ ಪ್ಲಾನ್ ಅದು
ಏನ್ ನಿಂದು ಅಂತ ಏನ್ ಗ್ಯಾರಂಟಿ?
ಆರ್ ಎಫ್ ಸ್ಟೋನ್ಸ್ ಇದು.
ಇಲ್ಲ ಇಲ್ಲ ಅಂತ ಹೇಳ್ತೀವಿ ನಾವು.
ಆರ್ ಟಿ ಸಿ ಕೊಡಕ್ಕೆ ಅಣ್ಣ ಸಾಕು, ಅವ್ರ ಹೆಸರು ಇರೋದನ್ನ ಆರ್ ಟಿ ಸಿ ಕೊಡಿ ನಿಮ್ದ.
ಇಂಡೀಕರಣಕ್ಕೂ ಕೊಟ್ಟಿದ್ದೀವಿ, ಇಂಡೀಕರಣ ಮಾಡಕ್ ಕೊಟ್ಟಿದ್ದೀವಿ
ಏಯ್ ಸುಮ್ನೆ ಯಾಕೋ ಮರ್ಯಾದೆಯಿಂದ ಖಾಲಿ ಮಾಡ್ಕೊಂಡು ಜಂಟಿ ಸರ್ವೆ ಅಂತ ಇಲ್ಲಿ ಬಂದ್ಗಿಂದಿರ ಇಲ್ಲಿ.
ಸರ್. ನಮ್ಮ ಮೇಲಧಿಕಾರಿಗಳು.
ನೀನ್ ಯಾವ ತಗೋ, ನಾವು ಬೋಲಿ ಮೇಲಧಿಕಾರಿ, ನಿನ್ ಮೇಲಧಿಕಾರಿಗೆ ತಗೋ, ನಾವು ಡಿ I D ಎಫ್ಗೆ ಕೊಡ ನಾವನು.
ಕೊಡ್ರಿ number ಕೊಡ್ರಿ, ಮಾತಾಡ್ಲಿ, ನಂಬರ್ ಕೊಡಿ.
ಹೆಚ್ಚಿನ ವಿಡಿಯೋ.